ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಜಾತಕ ಫಲಗೆ ಸ್ವಾಗತ. ನಾನು ವೀಣಾ ಪೂಜಾರಿ. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ವಿಶೇಷತೆ ಏನು, ಇದರ ಜೊತೆಗೆ ಹನ್ನೆರಡು ರಾಶಿಯ ಫಲಾಫಲ ಏನು ಅನ್ನೋದನ್ನು ತಿಳಿಯೋಣ. ಜೊತೆ ಜೊತೆಗೆ ವೀಕ್ಷಕರು ಕಳುಹಿಸಿರುವಂತಹ ಸಂದೇಶ ಇದೆ, ಆ ಸಂದೇಶಕ್ಕೆ ಏನು ಪರಿಹಾರ, ಇದರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀವಿ. ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ಪ್ರಾಜ್ಞರಾದಂತಹ srikanta shastri. ಶಾಸ್ತ್ರಿಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತಿನ ದಿನ ಹೇಗಿದೆ ಶಾಸ್ತ್ರಿಗಳೇ? ಆ, ಗುರುವಾರ ರಾಯರ ದಿನ ಬೇರೆ. ಸೊ ಇವತ್ತಿನ ಪಂಚಾಂಗವನ್ನು ತಿಳಿಸ್ತಾ ಕಾರ್ಯಕ್ರಮ ಶುರು ಮಾಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚ ಅನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಪ್ರತಿಪತ್ತಿಥಿ, ಮೂಲ ನಕ್ಷತ್ರ. ಈ ದಿವಸ ಜ್ಯೇಷ್ಠ ಮಾಸದ ಎರಡನೇ ಭಾಗಕ್ಕೆ ನಾವು ಬಂದಿದ್ದೀವಿ. ಕೃಷ್ಣ ಪಕ್ಷ ಪ್ರಾರಂಭವಾಗುತ್ತೆ ಈ ದಿವಸದಿಂದ. ಇನ್ನು ಹದಿನೈದು ದಿವಸ ಕಳೆದರೆ ಆಷಾಢ ಮಾಸ ಶುರುವಾಗುತ್ತೆ. ಅಂತೂ ಪ್ರತಿ ದಿವಸ ಕಾಲಚಕ್ರ ಅನ್ನೋದು ಉರುಳ್ತಾ ಇದೆ, ನಮ್ಮ ಆಯಸ್ಸನ್ನು ಅಪಹರಿಸ್ತಾ ಇದೆ ತನ್ನ ಮೂಲಕ. ಎಚ್ಚೆತ್ಕೊಳ್ಳದೆ ಇದ್ದರೆ ಆಯಸ್ಸು ಬಹಳ ಬೇಗ ತೀರಿ ಹೋಗ್ಬಿಡುತ್ತೆ. ಹೀಗಾಗಿ ಗುರುವಾರ ದಿವಸ ಅಂಥದ್ದೊಂದು ಅರಿವು ಉಂಟಾಗಲಿ. ಕಾಲ ಕ್ರೀಡತಿ ಕಾಲ ಗಚ್ಚತಿ ಅಂತೆಲ್ಲ ಅಂತ ಕಾಲ ಅದರ ಗತಿಯೇ ಅದು, ಅದು ಅದರ ಸ್ವಭಾವ ಏನು ಅಂದರೆ ಓಡುವುದು, ತನ್ಮೂಲಕ ನಮ್ಮನ್ನೂ ಇಲ್ಲವಾಗಿಸುವುದು. ಹೀಗಾಗಿ ಆ ಇರುವ ಕಾಲ ಅನ್ನೋದು ಬಹಳ ಸ್ವಲ್ಪ ಕಾಲ ಇದೆ ನಮಗೆ. ಸುಮಾರು ನಾವು ಎಷ್ಟು ವರ್ಷ ಬದುಕ್ತೀವೋ ಅದರಲ್ಲಿ ಅರ್ಧ ನಿದ್ರೆಯಲ್ಲೇ ಹೊರಟೋಗ್ಬಿಡ್ತಾ ಇದೆ. ಬೇರೆ ಬೇರೆ ಕೆಲಸಗಳಲ್ಲಿ ಮತ್ತಷ್ಟು ವ್ಯಯ ಆಗ್ತಾ ಇದೆ. ಹೀಗಾಗಿ ಕಾಲ ಗಣನೆ ಮಾಡಿದಾಗ ಎಲ್ಲೋ ಸ್ವಲ್ಪ ಕಾಲ ನಮಗೆ ಭಗವದ್ ಆರಾಧನೆಗೆ ಸಿಗ್ತಕ್ಕಂಥದ್ದು. ಉಳಿದಿದ್ದೆಲ್ಲ ನಮ್ಮ ಲೌಕಿಕ ಚಟುವಟಿಕೆಯೇ ಇದೆ, ಉಳಿದಿದ್ದೆಲ್ಲ ಬೇರೆ ಕಡೆಗೆ ಆಲೋಚನೆ ಇದೆ. ಹಣ ಸಂಪಾದನೆ ಮಾಡೋದು ಹೇಗೆ, ಸಂಸಾರ ನಿಭಾಯಿಸೋದು ಹೇಗೆ, ಯಾರ ಜೊತೆಗೆ ಏನೇನು ಯಾವ್ಯಾವ ರೀತಿಯ ವ್ಯವಹಾರಗಳು, ಇವುಗಳಲ್ಲೇ ಕಳೆದು ಹೋಗ್ಬಿಡುತ್ತೆ ಬಹಳ ಬೇಗ ಕಾಲ ಅನ್ನೋದು. ಪರಬ್ರಹ್ಮಣಿ ಕೋಪಿನ ಆಸಕ್ತ ಅಂತ ಭಗವತ್ಪಾದರು ಹೇಳ್ತಾರಲ್ಲ, ಎಲ್ಲ ಕಡೆಗೂ ಆಸಕ್ತಿ ಇದೆಯಪ್ಪ ನಿಮಗೆ, ಆದರೆ ಈ ಚಿಂತನೆ, ದೈವತಾ ಚಿಂತನೆ ಮಾಡುವಾಗ ಮಾತ್ರ ಮನಸ್ಸು ಇಲ್ಲ, ಆಸಕ್ತಿಯೂ ಇಲ್ಲ, ಕಾಲ ಮೊದಲೇ ಇಲ್ಲ. ಹೀಗಾಗ್ಬಿಡ್ತಾ ಇದೆ ನಮ್ಮ ಗತಿ ಏನು ಮುಂದೆ. ಸ್ವಲ್ಪ ಕಿಂಚಿತ್ತಾದರೂ ನಾವು ಧರ್ಮವನ್ನು, ಪುಣ್ಯವನ್ನು ಸಂಪಾದನೆ ಮಾಡದೇ ಇದ್ದರೆ ಗತಿಯೇನು ಅಂತ ಭಗವತ್ಪಾದರು ಪಾಪ ಒಂದು ಏನು ವಾತ್ಸಲ್ಯದಿಂದ ಕೇಳ್ತಾರೆ. ನೀನು ಹೀಗೆ ಕಳ್ಕೊಳ್ತಾ ಇದ್ದರೆ ನಿನ್ನ ಜೀವಮಾನವನ್ನು, ಪುಣ್ಯ ಸಂಚಯನ ಅನ್ನೋದೇ ಇಲ್ಲದೆ ಇದ್ದರೆ ಮುಂದೆ ಕಥೆ ಏನಪ್ಪ ನಿಂದು, ನರಕಲೋಕದಲ್ಲೋ ಮತ್ತೆಲ್ಲೋ.
ಜಂತು ಬೇರೆ ಬೇರೆ ಜಂತುಗಳಾಗಿ ಮುಂದೆ ಜನ್ಮ ಅನ್ನೋದು ಬಂದ್ಬಿಡುತ್ತೆ ನಾವು ಮಾಡುವ ಎಲ್ಲ ವಿಚಿತ್ರವಾದ ಕಾರ್ಯಗಳಿಗೆ, ಈ ಕರ್ಮ ಫಲಗಳಿಗೆ. ಹೀಗಾಗಿ ಸ್ವಲ್ಪವಾದರೂ ಕೂಡಿಟ್ಕೊಳ್ಳಿ, ಸ್ವಲ್ಪವಾದರೂ ಒಳ್ಳೆಯದನ್ನು ಮಾಡಿ, ದಾನ ಮಾಡಿ, ಒಳ್ಳೆಯದನ್ನು ಒಳ್ಳೆಯ ಕಾರ್ಯಗಳನ್ನು ಮಾಡಿ, ದೈವ ಚಿಂತನೆ ಮಾಡಿ, ದೈವದ ಸತ್ಕಾರ್ಯಗಳನ್ನು ಮಾಡಿ ಅಂತ ಎಲ್ಲ ಹಿರಿಯರು ಹೇಳಿದ್ದಾರೆ. ಆದರೆ ನಾವು ಮಾತ್ರ ಯಾವುದೂ ಮಾಡದೆ ನಮ್ಮ ನಮ್ಮ ಹಿತಾಸಕ್ತಿ ಎಲ್ಲಿದೆಯೋ, ಯಾವುದು ನಮಗೆ ಚಿತ್ತಕ್ಕೆ ಅತ್ಯಾಕರ್ಷಕ ಅನಿಸುತ್ತೋ ಅಂತಹ ಕೆಲಸಗಳಲ್ಲಿ ನಾವು ಮಗ್ನರಾಗಿ ಸಮಯವನ್ನು ಕಳ್ಕೊಳ್ತಾ ಇದ್ದೀವಿ. ಈ ಜ್ಯೇಷ್ಠ ಮಾಸ ಬರಲಿ, ಆಷಾಢ ಮಾಸ ಬರಲಿ, ಶ್ರಾವಣ ಬರಲಿ, ಇನ್ನೂ ಈ ಚಕ್ರವೇ ಉರುಳಿ ಹೋಗಿ ಪರಾಭವ ಸಂವತ್ಸರ ಬರಲಿ, ನಮ್ಮ ಚಿತ್ತವೃತ್ತಿಯ ಸ್ವಭಾವದಿಂದ ನಾವು ಹೊರಗೆ ಬರೋದಿಲ್ಲ. ಹೀಗಾಗಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡಬೇಕು, ಇರುವ ಸ್ವಲ್ಪ ಕಾಲದಲ್ಲಾದರೂ ನಿನ್ನ ಕಡೆಗೆ ಗಮನ ಕೊಡುವ ಹಾಗೆ ಮನಸ್ಸನ್ನು ಪಾಕಗೊಳಿಸು, ಅದನ್ನು ಪೂರ್ಣಗೊಳಿಸು ಅಂತ ಪ್ರಾರ್ಥನೆ ಮಾಡಬೇಕು. ನಿಮ್ಮ ನಿಮ್ಮ ಗುರುಗಳಲ್ಲಿ ಯಾರನ್ನು ನೀವು ನಚ್ಚುತ್ತೀರೋ, ಯಾಕೆಂದರೆ ಗುರುವೇ ಮಾರ್ಗ ತೋರಿಸ್ಬೇಕು. ಒಳ್ಳೆಯ ಕೆಲಸ ಮಾಡಬೇಕು ಅಂದರೆ ಗುರುಗಳ ಮಾರ್ಗದರ್ಶನ ಬೇಕಾಗುತ್ತೆ. ಅವ್ರು ಹೇಳಿದಾರಪ್ಪ, ಭಗವಂತ ನಾವು ನೋಡಿಲ್ಲ, ಹೀಗಾಗಿ ಅವನ ಬಗ್ಗೆ ನಮಗೆ ಅಷ್ಟು ಇದಿಲ್ಲ, ಏನೋ ಭಕ್ತಿ ಇದೆ, ಅದು ಬೇರೆ ವಿಚಾರ. ಆದರೆ ಗುರುಗಳ ಹಾಗಲ್ಲ, ಅವ್ರನ್ನ ನಾವು ಕಣ್ಣಾರೆ ಕಂಡಿರ್ತೀವಿ, ಹೀಗಾಗಿ ಅವರಲ್ಲಿ ಮನಸ್ಸು ಸೋತಿರುತ್ತೆ. ಅವ್ರು ಹೇಳಿದ್ರೆ ಅವ್ರು ಹೇಳಿದಾರಪ್ಪ ಅನ್ನೋ ಒಂದು ಭಕ್ತಿ ನಮ್ಮಲ್ಲಿ ಮೂಡುತ್ತೆ. ಅಂತಹ ಗುರುಗಳು ಸಿಗಬೇಕು, ಆಗ ಸತ್ಕಾರ್ಯಗಳಾಗತ್ತೆ, ಜೀವನ ತುಂಬ ಚೆನ್ನಾಗಿರುತ್ತೆ. ಆ ರೀತಿಯಲ್ಲಿ ಪ್ರಯತ್ನ ಮಾಡಿ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ದಿನ ಗುರುವಿನ ಆರಾಧನೆ ಜೊತೆಗೆ ಗುರುವಿನ ಮಹತ್ವ ಏನು, ಗುರುವಿನ ಮಾರ್ಗದರ್ಶನ ಎಷ್ಟು ಮುಖ್ಯ ಅನ್ನೋದನ್ನು ತಿಳಿಸ್ಕೊಟ್ರಿ. ಇನ್ನು ಸಂದೇಶದ ಕಡೆಗೆ ಗಮನ ಹರಿಸ್ತಾ ಹೋಗೋದಾದರೆ ಇವತ್ತಿನ ಮೊದಲ ಸಂದೇಶ ದಂಪತಿ ಕಳಿಸಿರುವಂತಹ ಸಂದೇಶ ದೀಪಿಕಾ ಶಿರ್ಸಿಯಿಂದ, ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು, ಸಮಯ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಅವರ ಪತಿಯ ಜನ್ಮ ದಿನಾಂಕ ಇಪ್ಪತ್ತೈದು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು, ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷ. ಸಂತಾನ ಭಾಗ್ಯದ ಬಗ್ಗೆ ತಿಳಿಸಿ ಅಂತ ದೀಪಿಕಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ.
ದೀಪಿಕಾ ದಂಪತಿಯವರು ಸಂತಾನದ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ಎರಡೂ ಜಾತಕಗಳನ್ನು ಪರಿಶೀಲಿಸಿದ್ರೆ ಇಬ್ ಈ ದೀಪಿಕಾ ಅವರ ಜಾತಕದಲ್ಲಿ ಪಂಚಮಾಧಿಪತಿ ಬುಧ ವ್ಯಯದಲ್ಲಿದ್ದಾನೆ. ಭಾಗ್ಯಾಧಿಪತಿಯಾಗಿರ್ತಕ್ಕಂಥ ಶನೈಶ್ಚರ ಅಲ್ಲಿ ತನ್ನದೇ ಮನೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು, ಆತಂಕ ಬೇಡ, ಆದರೂ ಅದರ ಅನುಕೂಲ ಉಂಟಾಗುತ್ತೆ ತಮಗೆ. ಇಲ್ಲಿ ಪಂಚಮ ಸ್ಥಾನದಲ್ಲಿ ಗುರುವಿದ್ದಾನೆ, ವ್ಯಯಾಧಿಪತಿ ದುಸ್ಥಾನದ ಅಧಿಪತಿ ಪಂಚಮದಲ್ಲಿದ್ದಾನೆ. ಎರಡು ಆರಾಧನೆಗಳನ್ನು ಇದು ನಿರೀಕ್ಷೆ ಮಾಡುತ್ತೆ. ಅಷ್ಟಕವರ್ಗ ಇತ್ಯಾದಿ ಎಲ್ಲ ಗಮನಿಸ್ಕೊಂಡ್ರೆ ಚೆನ್ನಾಗಿದೆ. ಗುರು ಹಾಗೂ ಪಂಚಮಾಧಿಪತಿ ಇಬ್ಬರಿಗೂ ಒಳ್ಳೆಯ ಬಿಂದುಗಳಿದ್ದಾವೆ. ಅಲ್ಲಿ ಅಷ್ಟಕವರ್ಗದಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಬಿಂದುಗಳು ಬಂದರೆ, ಐದಕ್ಕೆ ಐದು ಬಂದರೆ ತುಂಬ ಒಳ್ಳೆಯದು ಅಂತ, ಅದಕ್ಕಿಂತ ಹೆಚ್ಚಿದ್ದರೆ ತುಂಬ ಒಳ್ಳೆಯದು ಅಂತ. ಇಲ್ಲಿ ಪಂಚಮಾಧಿಪತಿ ದೀಪಿಕಾ ಅವ್ರ ಜಾತಕದಲ್ಲಿ ನಾಲ್ಕು ನಾಲ್ಕಿದೆ, ಅದು ಒಳ್ಳೆಯದೇ, ಅದು ಉತ್ಕೃಷ್ಟತೆಯನ್ನು ಸೂಚಿಸುತ್ತೆ. ತೊಂದರೆ ಇರೋದು ಪಂಚಮಾಧಿಪತಿ ವ್ಯಯದಲ್ಲಿರೋದು. ಹೀಗಾಗಿ ಬುಧ ಗ್ರಹ ಶಾಂತಿ, ಇವರಿಗೆ ರವಿಗ್ರಹ ಶಾಂತಿ, ನಿಮ್ಮ ಮನೆಯವರಿಗೆ ಎರಡು ಗ್ರಹ ಶಾಂತಿ ಮಾಡಿಸಿ ನೋಡಿ, ವಿಷ್ಣು ಸಹಸ್ರನಾಮ ಹವನ ಇದರಿಂದ ತುಂಬ ಉಪಕಾರವಾಗುತ್ತೆ, ಅದು ಫಲಸಿದ್ಧಿಗೆ ಅನುಕೂಲ ಮಾಡಿಬಿಡುತ್ತೆ. ಹೀಗಾಗಿ ಆ ಪ್ರಯತ್ನ ಮಾಡಿ. ಮತ್ತು ಜೊತೆಗೆ ಇನ್ನೂ ಒಂದು ಆರಾಧನೆ ಬೇಕು, ಸೂರ್ಯ ಪ್ರಾರ್ಥನೆ ಬೇಕು. ಈಶ್ವರನಿಗೆ ಪ್ರತಿ ಭಾನುವಾರ ಭಾನುವಾರ ಗೋಧಿ ಸಮರ್ಪಣೆ ಮಾಡಿ. ಪ್ರತಿ ಭಾನುವಾರ ಹೀಗೆ ಹನ್ನೆರಡು ಭಾನುವಾರ ಮಾಡಿ. ಇದಿಷ್ಟು ಮಾಡುವುದರಿಂದ ನೋಡಿ ಆ ಒಂದು ಫಲ ನಿಮಗೆ ಏರ್ಪಾಡಾಗುತ್ತೆ, ಅನುಕೂಲವೂ ಇದೆ, ಆತಂಕ ಬೇಡ, ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳು, ಇನ್ನು ಮುಂದಿನ ಸಂದೇಶ ನೋಡ್ತಾ ಹೋಗೋದಾದರೆ ಹುಬ್ಬಳ್ಳಿಯಿಂದ ಮನೋಜ್ ಅವರು ಕಳಿಸಿದ್ದಾರೆ. ಅವರ ಜನ್ಮ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಹನ್ನೊಂದು, ಸಮಯ ರಾತ್ರಿ ಹತ್ತು ಗಂಟೆ ಎಂಟು ನಿಮಿಷ. ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಮನೋಜ್ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ.
ಮನೋಜ್ ಅವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ಇದು ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಬುಧ, ರವಿ, ಶನಿ, ಶುಕ್ರ ಎಲ್ಲ ಗ್ರಹಗಳು ಇದ್ದಾವೆ. ಬುಧ ಮೌಢ್ಯನಾಗಿದ್ದಾನೆ, ಇದು ಸ್ವಲ್ಪ ತೊಡಕು. ಪಂಚಮಾಧಿಪತಿಯಲ್ಲಿ ಬುದ್ಧಿಸ್ಥಾನಾಧಿಪೇ ಸೌಮ್ಯೆ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ವಿನಿರ್ದೇಶೇತಂತ ಮಾತಿದೆ. ಆದರೆ ಇಲ್ಲಿ ಪಂಚಮಾಧಿಪತಿಯಾಗಿರುವ ಬುಧ ಬಲಹೀನನಾಗಿದ್ದಾನೆ. ಇದಕ್ಕೆ ಏನಪ್ಪ ಅಂದರೆ ವಿಷ್ಣು ಸನ್ನಿಧಾನದಲ್ಲಿ ಹೆಸರುಬೇಳೆ ಪಾಯಸವನ್ನು ನೈವೇದ್ಯ ಮಾಡಿ ಪ್ರತಿ ಬುಧವಾರ ಬುಧವಾರ ಹೆಸರುಬೇಳೆ ಪಾಯಸ ನೈವೇದ್ಯ ಮಾಡೋದು, ಅದನ್ನು ಪ್ರಸಾದ ತಗೊಳ್ಳೋದು. ಎರಡನೇದು, ಪ್ರತಿ ಶನಿವಾರ ಶನಿವಾರ ಆಂಜನೇಯನಿಗೂ ಅಷ್ಟೇ, ಆಂಜನೇಯನಿಗೆ ಜೇನಿನ ನೈವೇದ್ಯ ಮಾಡಿಸ್ತಕ್ಕಂಥದ್ದು, ಅದನ್ನು ಪ್ರಸಾದ ತಗೊಳ್ಳೋದು, ಅಥವಾ ಜೇನಿನ ಅಭಿಷೇಕ ಮಾಡಿಸಿ ಅದನ್ನು ಪ್ರಸಾದ ರೂಪದಲ್ಲಿ ತಗೊಳ್ಳೋದು, ಯಾವುದೂ ಆಗುತ್ತೆ. ಇದು ಹೀಗೆ ಬುಧವಾರ ಮತ್ತು ಶನಿವಾರ ಎರಡು ಆರಾಧನೆ ಮಾಡ್ತಾ ಬನ್ನಿ, ಅದು ಮುಂದೆ ಶಿಕ್ಷಣಕ್ಕೆ ನಿಮಗೆ ತುಂಬ ಸಹಾಯವಾಗುತ್ತೆ, ಉತ್ಕೃಷ್ಟವಾದ ಫಲ ಬರುತ್ತೆ ಅದರಲ್ಲಿ. ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಸಂದೇಶ ನೋಡ್ತಾ ಹೋಗೋದಾದರೆ ಪುಣೆಯಿಂದ ಆರತಿಯವರು ಸಂದೇಶವನ್ನು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರ, ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ. ಮದುವೆಯ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ.
ಆರತಿಯವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ವಿವಾಹದ ಅಧಿಪತಿ ಗುರು ವ್ಯಯದಲ್ಲಿದ್ದಾನೆ, ತೊಡಕು ಇದೊಂದು. ಮತ್ತು ರವಿ, ಕೇತು, ಬುಧ ಇರೋದು ಅದು ಒಂದು ಸ್ವಲ್ಪ ತೊಡಕೆ. ಹೀಗಾಗಿ ರವಿ, ಕೇತು, ಬುಧ, ಶನೈಶ್ಚರ ಮತ್ತು ಗುರು ಇಷ್ಟು ಗ್ರಹಶಾಂತಿ ಬೇಕು. ಎಷ್ಟು ಗ್ರಹಗಳು? ಒಂದು ಪ್ರಧಾನವಾದ ಅಂಶ ಅಂತಂದರೆ ಗುರು ವ್ಯಯದಲ್ಲಿರೋದು. ಯಾರು ವಿವಾಹದ ಅಧಿಪತಿ ಒಂದು ದುಸ್ಥಾನದಲ್ಲಿ ಹೋಗಿ ಸೇರಿಬಿಟ್ರೆ ಕಷ್ಟ ಆಗುತ್ತೆ, ಅದನ್ನು ಸೂಚಿಸ್ತಾ ಇದೆ. ಆತಂಕ ಬೇಡ, ಗ್ರಹಶಾಂತಿಯಿಂದಾಗಿ ದಾರಿ ಸುಲಭ ಆಗುತ್ತೆ. ಹೀಗಾಗಿ ನೋವು ಮಾಡ್ಕೋಬೇಡಿ. ಪ್ರಸ್ತುತ ಗುರುವಿನ ಭುಕ್ತಿ ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಜೂನ್ ಒಳಗೆ ಮದುವೆ ಅಂತೂ ಖಂಡಿತ ಆಗುತ್ತೆ. ನೀವು ಪ್ರಯತ್ನ ಪಟ್ಟರೆ ಖಂಡಿತ ಮುಂದಿನ ಜೂನ್ ವೇಳೆಗೆ ಆಗುತ್ತೆ. ಅಷ್ಟರಲ್ಲಿ ಇದನ್ನು ಕ್ರಮಬದ್ಧವಾಗಿ ಗುರು, ರವಿ, ಕೇತು ಈ ಗ್ರಹಗಳ ಶಾಂತಿ ಬೇಕು, ಇದನ್ನು ತಪ್ಪದೆ ಮಾಡಿಸಿ.
ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಸಂದೇಶ ನೋಡ್ತಾ ಹೋಗೋದಾದರೆ ಬೆಂಗಳೂರಿನಿಂದ ಹರೀಶ್ ಅವರು ಕಳಿಸಿದ್ದಾರೆ. ಅವರ ಜನ್ಮ ದಿನಾಂಕ ಐದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಮಯ ಆರು ಮೂವತ್ತರಿಂದ ಏಳು ಗಂಟೆ ಬೆಳಗ್ಗಿನ ಹೊತ್ತು. ಮದುವೆ ಯಾವಾಗ ಆಗುತ್ತೆ ದಯವಿಟ್ಟು ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ.
ಹರೀಶ್ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿದೆ, ಯಾವಾಗ ಆಗುತ್ತೆ ಅದು ಪ್ರಶ್ನೆ ನೋಡೋಣ.
ಹೌದು. ಹ್ಞೂ ಹ್ಞೂ
ವಿಳಂಬ ಆಗಿದೆ ಪಾಪ. ನೋಡಿ ತಮ್ಮದು, ನೋಡಿ ಇದು ಕನ್ಯಾ ಲಗ್ನ, ಲಗ್ನದಿಂದ ಸಪ್ತಮಾಧಿಪತಿ ಈಗಷ್ಟೇ ಒಂದು ಜಾತಕದಲ್ಲಿ ನೋಡಿದ್ವಲ್ಲ, ಅಲ್ಲೂ ವಿವಾಹದ ಅಧಿಪತಿ ಗುರುವಾಗಿದ್ದಾನೆ, ಇಲ್ಲೂ ಗುರುವಾಗಿದ್ದಾನೆ, ಅಲ್ಲೂ ವೇದಲ್ಲಿದೆ, ಇಲ್ಲೂ ವೇದ, ಹೀಗಿದೆ ಪರಿಸ್ಥಿತಿ. ವೇದಲ್ಲಿದ್ದಾಗ ಗ್ರಹಗಳಿಗೆ ಶಾಂತಿ, ಅದೇ ಗುರು ಶಾಂತಿ ಬೇಕು. ಕುಜ ದೃಷ್ಟಿ ಬೇರೆ ಇದೆ, ಕುಜ ಶಾಂತಿ ಗುರು ಶಾಂತಿ ನಿಮಗೆ ಬೇಕು. ಎರಡು ಗ್ರಹ ಶಾಂತಿಗಳಿಂದಾಗಿ ದಾರಿ ಸುಲಭ ಆಗುತ್ತೆ. ಪ್ರಸ್ತುತ ನಿಮಗೆ ನಡೀತಾ ಇರೋದು ಈಗ ಚಂದ್ರ ದಶೆಯಲ್ಲಿ ಈಗ ನಡೀತಾ ಇರುತ್ತೆ ತಮಗೆ ಬುಧನ ಒಂದು ಕಾಲ. ಈಗ ನೋಡಿ ನಿಮಗೂ ಕೂಡ ಮುಂದಿನ ಮೇವರೆಗೂ ಅವಕಾಶ ಇದೆ. ಅವಕಾಶ ಏರ್ಪಾಡಾಗಬೇಕು ಅಂದರೆ ಈ ದೋಷ ನಿವಾರಣೆ ಮಾಡ್ಕೋಬೇಕು. ಹೀಗಾಗಿ ಒಂದು ಗುರು ಮತ್ತು ಕುಜ ಎರಡು ಗ್ರಹ ಶಾಂತಿ ಮಾಡಿಸಿ, ಅನುಕೂಲ ಖಂಡಿತ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ, ಇನ್ನು ಇವತ್ತಿನ ಕೊನೆ ಸಂದೇಶದ ಕಡೆಗೆ ಗಮನ ಹರಿಸೋದಾದರೆ ಮೈಸೂರಿನಿಂದ ನಿಖಿಲ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ ಇಪ್ಪತ್ತ್ಮೂರು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷ. ಮದುವೆ ಬಗ್ಗೆ ತಿಳಿಸಿ ಅಂತ ಅವರು ಕೂಡ ಮದುವೆ ವಿಚಾರವನ್ನು ಕೇಳಿದ್ದಾರೆ.
ನಿಖಿಲ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ಲೇ ಜಾತಕ ನೋಡೋಣ.
ಹೌದು.
ನೋಡಿ ತಮ್ಮದು ವೃಷಭ ಲಗ್ನ, ಲಗ್ನದಿಂದ ವಿವಾಹ ಸ್ಥಾನದಲ್ಲಿ ಅಷ್ಟಮಾಧಿಪತಿ ಗು ಗುರು ಬಂದಿದ್ದಾನೆ, ದುಸ್ಥಾನದ ಅಧಿಪತಿ ಬಂದು ಕೂತಿದ್ದಾನೆ. ಇದು ಸ್ವಲ್ಪ ತೊಡಕಾಗುತ್ತೆ. ಹೀಗಾಗಿ ಗುರು ಕುಜ ಎರಡು ಗ್ರಹ ಶಾಂತಿ ಬೇಕು. ಪ್ರಸ್ತುತ ನಿಮಗೆ ಗುರು ದಶೆಯಲ್ಲಿ ಈಗ ನಡೀತಾ ಇರೋದು ಕೇತುವಿನ ಭುಕ್ತಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ನಂತರ ವಿವಾಹಕ್ಕೆ ಅವಕಾಶ ಇದೆ. ಅಷ್ಟರಲ್ಲಿ ನೀವು ಗುರು ಕುಜ ಶಾಂತಿ ಮಾಡಿಸಿ. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ತೊಡಕಿರುತ್ತೆ. ಯಾಕೆಂದರೆ ಆಯಾ ಸಂದರ್ಭದಲ್ಲಿ ಹುಟ್ಟಿರ್ತೀವಿ. ಇವೆಲ್ಲ ತೊಡಕು ಯಾಕಾಗಿ ಬರುತ್ತೆ ಅಂತಂದರೆ ಈ ಸ್ಥಳವನ್ನು ಕಾಲವನ್ನು ದೇವರ ಆಯ್ಕೆ ಮಾಡಿಕೊಂಡು ಇಂಥ ಸಂದರ್ಭದಲ್ಲಿ ಇಂಥ ಗ್ರಹಸ್ಥಿತಿ ಇದ್ದಾಗ, ಈ ಭಾವದಲ್ಲಿ ಇಂಥ ತೊಡಕಿನ ಗ್ರಹಗಳಿದ್ದಾಗ ನೀವು ನಾವು ಹುಟ್ಟಬೇಕು ಅನ್ನೋ ನಿರ್ಣಯ ಆಗೋಗ್ಬಿಟ್ಟಿರುತ್ತೆ. ಆ ಕಾರಣದಿಂದಾಗಿ ಆ ಒಂದು ಭಾವನೆಯಿಂದ ನಾವು ಪೀಡಿತರಾಗ್ತಾ ಇರ್ತೀವಿ. ಅವುಗಳ ನಿವಾರಣೆ ಮಾಡೋದು ಹೇಗೆ ಅಂದರೆ ಗ್ರಹಾರಾಧನೆಯಿಂದಲೇ. ಇದನ್ನು ಮಾಡಿಸಿ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಈಗ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವ ಹನ್ನೆರಡು ರಾಶಿಯ ಫಲಾಫಲ ಏನು ಅನ್ನೋದನ್ನು ತಿಳಿಯೋಣ. ಶಾಸ್ತ್ರಿಗಳೇ, ಮೊದಲಿಗೆ ಮೊದಲ ಆರು ರಾಶಿಯ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡೋದಾದರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಇವತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಶುಕ್ರ ಇರತಕ್ಕಂಥದ್ದು, ವೃಷಭ ರಾಶಿಯಲ್ಲಿ ರವಿ, ಬುಧ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ ಮಿಥುನ್ ರಾಶಿಯಲ್ಲಿ. ಇನ್ನು ಕರ್ಕಟಕ ರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ಇನ್ನು ಕುಜ ಹಾಗೂ ಕೇತುಗಳನ್ನು ನೋಡ್ತಾ ಇದ್ದೀವಿ ಸಿಂಹ ರಾಶಿಯಲ್ಲಿ. ಈ ದಿವಸ ಧನು ರಾಶಿಯಲ್ಲಿ ಚಂದ್ರನ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕುಂಭ ಮೀನಗಳಲ್ಲಿ ರಾಹು ಮತ್ತು ಶನೈಶ್ಚರರನ್ನು ಗಮನಿಸ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಧರ್ಮ ಕಾರ್ಯಗಳು, ಅದರಲ್ಲಿ ಆಸಕ್ತಿ ಬೆಳೆಯೋದು, ಉತ್ತಮ ಸಂಪರ್ಕ ಏರ್ಪಾಡಾಗೋದು, ಹಿರಿಯರಿಂದ ಅನುಕೂಲಗಳುಂಟಾಗೋದು, ಸಲಹೆ ಸಿಗೋದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಸ್ನೇಹಿತರಿಂದಲೂ ಅಷ್ಟೇ ಒಳ್ಳೆಯ ಉಪದೇಶ ಸಿಗುತ್ತೆ, ಅನುಕೂಲ ಉಂಟಾಗುತ್ತೆ. ಇನ್ನು ಈ ದಿವಸ ಕೃಷಿಕರಿಗೆ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ನೀರಿನ ತೊಂದರೆಗಳು, ನೀರಿನ ಪ್ರಮಾದಗಳಿಗೆ ತುತ್ತಾಗೋ ಬಲಿಯಾಗೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಕೃಷಿಕರಿಗೆ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಪ್ರಯಾಣದಲ್ಲೂ ಅಷ್ಟೇ ಸ್ವಲ್ಪ ತೊಂದರೆ ಇದೆ. ಹಳ್ಳಿಗಳಲ್ಲೂ ಅಷ್ಟೇ ಸ್ವಲ್ಪ ವಾತಾವರಣ ಕಹಿಯಾಗಿರೋ ಲಕ್ಷಣ ಇದೆ, ಹುಷಾರು. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಷ್ಟೋತ್ತರ ಸೇವೆ ಮಾಡಿಸಿ. ವೃಷಭ ರಾಶಿಯವರಿಗೆ ದಿವಸ ಮಾತಿನ ಬಲ ತುಂಬ ಚೆನ್ನಾಗಿದೆ. ವಾಗ್ಮೀ ರೂಪ ಗುಣಾನ್ವಿತೋ ಅಧಿಕ ಧನಿ ಅಂತಾರಲ್ಲ, ಮಾತು ಚೆನ್ನಾಗಿದೆ. ನಿಮ್ಮ ವರ್ತನೆ ಬರವಣಿಗೆ ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ಉಪನ್ಯಾಸ ಕ್ಷೇತ್ರದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ನಷ್ಟವನ್ನು ಸೂಚಿಸ್ತಾ ಇದೆ. ಹಣ ನಷ್ಟ ಮಾಡ್ಕೊಳ್ತೀರಾ ಮತ್ತು ಸ್ವಲ್ಪ ಸೋಲು, ಮನಸ್ಸಿಗೇನೋ ಒಂದು ರೀತಿಯ ದುಗುಡದ ವಾತಾವರಣ ಇದೆ, ಸ್ವಲ್ಪ ಹುಷಾರು. ಸ್ವಲ್ಪ ಭಯವೂ ಉಂಟಾಗುತ್ತೆ, ಭಯದ ವಾತಾವರಣ. ಸೇವಕರು ಸಹಾಯಕರು ಸಿಗದೆ ಹೋಗ್ಬಿಡ್ತಾರೆ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಆದರೆ ಮಾತಿನಲ್ಲಿ ಮಾತ್ರ ಕೌಶಲ್ಯ ಇದೆ. ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಇದೆ. ಪ್ರಾರ್ಥನೆ ಈ ದಿವಸ ಅಮ್ಮನವರ ಸನ್ನಿಧಾನದಲ್ಲಿ ಕ್ಷೀರ ಸಮರ್ಪಣೆ, ಹಾಲು ಸಮರ್ಪಣೆ ಮಾಡಿ ಅಥವಾ ಹಾಲಿನ ಅಭಿಷೇಕ ಮಾಡಿಸಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ಸಂಗಾತಿಯಲ್ಲಿ ಸಹಕಾರ ತುಂಬ ಸಾಮ್ಯತೆ, ಅನ್ಯೋನ್ಯತೆ ಇದೆ. ಅವರಿಂದ ಸಹಕಾರ, ಹಣ ಸಹಾಯ ಉಂಟಾಗ್ತಕ್ಕಂಥದ್ದು, ಮಾತು ಮೃದುವಾಗಿರ್ತಕ್ಕಂಥದ್ದು, ಇದೆಲ್ಲ ಚೆನ್ನಾಗಿ. ಮಾಂದಿವಿ ಇದೆ ಅಲ್ಲಿ ದ್ವಿತೀಯದಲ್ಲಿ, ಒರಟು ಮಾತು ಬಂದ್ಬಿಡುತ್ತೆ, ಎಚ್ಚರಿಕೆ ಬೇಕು. ಆದರೆ ಚಂದ್ರ ಚೆನ್ನಾಗಿದ್ದಾನೆ, ಹೀಗಾಗಿ ಆತಂಕ ಬೇಡ. ಮತ್ತು ವೃತ್ತಿಯಲ್ಲಿ ಅನುಕೂಲದ ವಾತಾವರಣ ಇದೆ, ಸೌಖ್ಯ ಒಂದು ವಾತಾವರಣ ಇರ್ತದೆ, ಸಹೋದ್ಯೋಗಿಗಳ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ. ಈ ದಿವಸ ಪ್ರ ಬಂಧುಗಳ ಅನುಕೂಲ ಇತ್ಯಾದಿ ಎಲ್ಲ ಚೆನ್ನಾಗೇ ಇದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೋಡಿ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಚಂದ್ರ ಷಷ್ಠದಲ್ಲಿದ್ದರೆ ಆರೋಗ್ಯ ಏರುಪೇರಾಗುತ್ತೆ. ಜನ್ಮದ ಮಾಂದಿ ಕೂಡ ಶಿರೋಬಾಧೆ, ತಲೆ, ಕಣ್ಣು ನೋವು ಇದನ್ನು ಸೂಚಿಸ್ತಾ ಇದೆ. ಮತ್ತು ಆಪ್ತರಿಗಾಗಿ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಬಂಧು ಮಿತ್ರರಲ್ಲಿ ಅನುಕೂಲದ ವಾತಾವರಣ ಇದೆ. ವೃತ್ತಿಯಲ್ಲಿ ಅದರಲ್ಲೂ ವಸ್ತ್ರ ವ್ಯಾಪಾರಿಗಳಿಗೆ, ಕಲಾವಿದರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಸಿಂಹರಾಶಿಯವರಿಗೆ ಲಾಭ ವ್ಯಯ ಎರಡೂ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಈ ದಿವಸ ಕಾಲಿಗೆ ಪೆಟ್ಟಾಗುವ ಲಕ್ಷಣ ಇದೆ, ಸಾಧ್ಯತೆ ಇದೆ. ನಿಮ್ಮ ರಾಶಿಯಿಂದ ವೃತ್ತಿಯ ಅಧಿಪತಿ ಚೆನ್ನಾಗಿದೆ, ಅಂದರೆ ವೃತ್ತಿ ಸ್ಥಳದಲ್ಲಿ ವೃತ್ತಿಯ ಅಧಿಪತಿ ಎರಡೂ ಚೆನ್ನಾಗಿದೆ. ಹೀಗಾಗಿ ಕೆಲಸ ಕಾರ್ಯಗಳಿಗೆ ಅನುಕೂಲ ಉಂಟಾಗುತ್ತೆ. ಸರ್ಕಾರಿ ನೌಕರಿಯಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಇನ್ನು ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ. ಮಕ್ಕಳ ವಿಚಾರದಲ್ಲಿ ತುಂಬ ಅನುಕೂಲ ಉಂಟಾಗ್ತಕ್ಕಂಥದ್ದು. ಸ್ತ್ರೀಯರಿಗೆ ಬುದ್ಧಿ ಬಲ ಇದನ್ನು ಸೂಚಿಸ್ತಾ ಇದೆ. ಈ ದಿವಸ ಪ್ರಾರ್ಥನೆಗೆ ನೀವು ಆದಿತ್ಯ ಹೃದಯ ಹೇಳ್ಕೊಳ್ಳಿ.
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ವಿಶೇಷ ಗೌರವ ಸನ್ಮಾನಗಳು ಸಿಗ್ತಕ್ಕಂಥದ್ದು, ಬಡ್ತಿ ಸಿಗ್ತಕ್ಕಂಥದ್ದು, ಹೊಸ ಅವಕಾಶಗಳಿಗೆ ದಾರಿಯಾಗೋದು ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರಿಂದ ತುಂಬ ಅನುಕೂಲ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಲಾಭ, ಬಂಧುಗಳಿಂದ ಲಾಭ ತುಂಬ ಚೆನ್ನಾಗಿದೆ ರೀ ಈ ದಿವಸ. ವಿಶೇಷವಾದ ಅನುಕೂಲಗಳಿದ್ದಾವೆ ಈ ದಿವಸ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಕಿರಿಕಿರಿ ಇದೆ ಈ ದಿವಸ. ಸ್ವಲ್ಪ ಭಯ, ಸ್ತ್ರೀಯರಿಗೆ ಒಂಥರ ಒಂದು ರೀತಿಯ ಹಿನ್ನಡೆ ಉಂಟಾಗ್ತಕ್ಕಂಥದ್ದು, ಆತಂಕ ಸೃಷ್ಟಿಯಾಗೋದು ಇದನ್ನು ಸೂಚಿಸ್ತಾ ಇದೆ. ಸಂಗಾತಿಯಿಂದ ತುಂಬ ಸಹಕಾರ ಚೆನ್ನಾಗಿದೆ. ಅವರ ಆರೋಗ್ಯ ಏರುಪೇರು ಆಗಬಹುದು ಈ ದಿವಸ, ಹುಷಾರು, ಗಮನಿಸಿ. ಉಳಿದ ಹಾಗೆ ಒಳ್ಳೆ ಶಾಸ್ತ್ರ ಪಂಡಿತರು ಅಥವಾ ಇನ್ನೇನೋ ಒಂದು ಸಮಸ್ಯೆಗಳಿಗೆ ಧರ್ಮ ಸೂಕ್ಷ್ಮತೆ ಅಂತೀವಲ್ಲ, ಅಂಥ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗ್ತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ಈ ದಿವಸ ನೀವು ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಕುಟುಂಬ ಸೌಖ್ಯ, ಸುಗ್ರಾಸ ಭೋಜನ, ಮನೆಯಲ್ಲಿ ಕುಟುಂಬದಲ್ಲಿ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ವೃತ್ತಿಯಲ್ಲೂ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ, ಸ್ನೇಹ ಸಹೋದ್ಯೋಗಿಗಳ ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಅಶುಚಿ, ಮೈಲಿಗೆ ಏನೋ ಒಂದು ರೀತಿಯ ಕಹಿ ಅನುಭವವೂ ಉಂಟಾಗುತ್ತೆ. ಅಮ್ಮನವ್ರ ಪ್ರ ಅಮ್ಮನವ್ರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವಸ್ತು ನಷ್ಟತೆ ಅದನ್ನು ಸೂಚಿಸ್ತಾ ಇದೆ. ಇನ್ನು ಹೆಚ್ಚಿನ ಪಾಲು ನಷ್ಟವನ್ನೇ ಸೂಚಿಸ್ತಾ ಇದೆ. ವೃತ್ತಿಯಲ್ಲಿ ಮಾತ್ರ ಅನುಕೂಲಕರವಾಗಿದೆ. ಸಂಗಾತಿಯಲ್ಲೂ ತುಂಬ ಸಹಕಾರ, ಸಪೋರ್ಟ್ ಸಿಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ವ್ಯಾಪಾರಿಗಳಿಗೆ, ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿರೋರಿಗೆ ಟ್ಯೂಷನ್ನು ಮತ್ತು ಇನ್ನೇನು ಏನು ಕೋಚಿಂಗ್, ಟೀಚಿಂಗ್ ಇಂಥವರಿಗೆ ತುಂಬ ಚೆನ್ನಾಗಿದೆ. ಹಣ್ಣಿನ ವ್ಯಾಪಾರಿಗಳಿಗೆ ಮತ್ತು ಆಹಾರ ಪದಾರ್ಥ ಯಾವುದು ನಾವು ಹೋಟೆಲ್ ಇಂಡಸ್ಟ್ರಿ ಅಂತೀವೋ ಅದು ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳಿದ್ದಾವೆ. ಸ್ತ್ರೀಯರಿಗೆ ಸ್ತ್ರೀಯರಿಗೆ ಸ್ವಲ್ಪ ಹೆಚ್ಚಿನ ಅಲೆದಾಟ ಇದೆ, ಪರಿಶ್ರಮ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಸಂಗಾತಿಯಲ್ಲಷ್ಟೇ ಮನಸ್ತಾಪ, ಭಿನ್ನಾಭಿಪ್ರಾಯಗಳನ್ನು ಸೂಚಿಸ್ತಾ ಇದೆ. ಈ ದಿವಸ ಅಸಮಾಧಾನವಾಗಿರ್ತೀರ. ಆದರೆ ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ, ಬಂಧುಗಳ ಸಹಕಾರ ಚೆನ್ನಾಗಿದೆ. ಈ ದಿವಸ ಸೇವಕರು ಸಹಾಯ ಇದೆಲ್ಲ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಅಮ್ಮನವರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಲಾಭದಾಯಕವಾಗಿದೆ. ಸ್ತ್ರೀಯರಿಗೆ ಬಹಳ ವಿಶೇಷವಾದ ಅನುಗ್ರಹ, ಲಾಭ ಮತ್ತು ಹಿರಿಯರಿಂದ ಸಲಹೆ ಸೂಚನೆ ಸಿಗ್ತಕ್ಕಂಥದ್ದು, ಚುರುಕು ಬುದ್ಧಿ ಇದೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಸಾಲ ಮತ್ತು ಶತ್ರುಗಳ ಬಾಧೆ ಸಿಕ್ಕಾಕೊಳ್ತೀರಾ ಅಂಥದ್ದು ಒಂದು ಲಕ್ಷಣ ಇದೆ. ಇದಕ್ಕೆ ನರಸಿಂಹ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲ ಇದೆ. ಕೃಷಿ ಉತ್ಪನ್ನಗಳಲ್ಲಿರ್ತಕ್ಕಂಥವ್ರಿಗೆ, ನೀರಿನ ಜಲಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಸ್ನೇಹಿತರು, ಬಂಧುಗಳಿಂದ ತುಂಬ ಸಹಕಾರ ಚೆನ್ನಾಗಿದೆ. ಈ ದಿವಸ ನಿಮಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಒಳ್ಳೆಯ ಸುಖ ಪ್ರಯಾಣ ಮತ್ತು ಸ್ನೇಹಿತರ ಜೊತೆಗೆ ಉತ್ತಮ ರೀತಿಯ ಒಡನಾಟ, ಈ ದಿವಸ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಕಿರಿಕಿರಿ ಉಂಟಾಗುತ್ತೆ. ಹೀಗಾಗಿ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಜಗದ್ವ್ಯಾಪಿನೇ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳು, ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.